Karnataka Media News, ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ, ಟ್ವೆಂಟಿ ಫೋರ್ ಇಂಟು ಸೆವೆನ್.
Ambedkar ಸೇವಾ ಸಮಿತಿ ಕರ್ನಾಟಕ ಸಂಘಟನೆಯ ಹೋರಾಟಗಾರರಾದ ಸಂದೇಶ್ ರವರು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ದೇವರಕೊಟ್ಟ ಗ್ರಾಮ ಹಾಗೂ ಗಂಜಿಗುಂಟೆ ಗ್ರಾಮಕ್ಕೆ ಆಗಮಿಸಿ ಅಲ್ಲಿನ ಜನರ ಕುಂದುಕೊರತೆಯನ್ನು ಕೇಳಿ ಜಮೀನು ರಹಿತ ಇಲ್ಲದವರಿಗೆ ಸರ್ಕಾರದಿಂದ ಬಡವರಿಗೆ ಜಮೀನು ಮಂಜೂರು ಮಾಡಿಸಿಕೊಡಲು ನಮ್ಮ ಹೋರಾಟ ಯಾವಾಗಲೂ ಮುಂದುವರಿಯುತ್ತದೆ ಎಂದು ಮಾಧ್ಯಮ ಹಾಗೂ ಪತ್ರಿಕಾ ಬಂಧು ಬಂಧುಗಳಿಗೆ ಹೇಳಿಕೆ ನೀಡಿ ಜನರಿಗೂ ಕೂಡ ಜಾಗೃತಿ ಮೂಡಿಸಿ ಭರವಸೆ ಕೊಟ್ಟು ಗ್ರಾಮಸ್ಥರು ಇವರನ್ನು ಅದ್ದೂರಿಯಾಗಿ ಬರಮಾಡಿಕೊಂಡು ಮೆರವಣಿಗೆ ಮೂಲಕ ಸನ್ಮಾನಿಸಿ ಸಂಭ್ರಮಿಸಿದರು.
ಜೈ ಭೀಮ್.
ಸರ್ ನಮಸ್ಕಾರ ಸಂದೇಶ್ ಸರ್.
ನಮಸ್ತೆ.
ಇವತ್ತು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ದೇವರಕೋಟೆ ಗ್ರಾಮಕ್ಕೆ ಆಗಮಿಸಿದ್ದೀರಾ ಸರ್.
ಹ್ಮ್ ಹ್ಮ್
ಏನು ಸರ್ ಇಲ್ಲಿ ವಿಶೇಷ ಬಂದಿದ್ದು?
ಸರ್, ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಆವತ್ತಿಂದ ಏನಂದ್ರೆ ಜಾತ್ಯತೀತವಾಗಿ ಯಾವುದೇ ಜಾತಿ ಆಗ್ಬೋದು, ಶ್ರೀಮಂತರಿಗೆ ಮಾತ್ರ ಕೆಲಸ ಆಗ್ತಾ ಇರೋದು, ಬಡವ್ರ ಕೆಲಸ ಆಗ್ತಾ ಇಲ್ಲ. ಇಲ್ಲಿ ಬಂದಿರೋಂಥ ಸಮಸ್ಯೆ ಏನಂದ್ರೆ, ನಮ್ಮ ದೇವರಕೋಟೆ ಗ್ರಾಮದಲ್ಲಿ ಶ್ರೀಮಂತರು ಒಂದಷ್ಟು ಜನ ಇದ್ದಾರೆ. ಇವ್ರು ಇರೋ ಬರೋ ಜಮೀನೆಲ್ಲ ಅವರೇ ಉಳುಮೆ ಮಾಡ್ಕೊಂಡಿದ್ದಾರೆ. ಅಂದ್ರೆ ಬೇರೆ ಯಾವ ಸಮುದಾಯ ಅದು ಇದು ಸಮುದಾಯಗಳ ಬಗ್ಗೆ ನಾವು ಮಾತಾಡೋದು ಬೇಡ. ಆದ್ರೆ ಇಲ್ಲಿ ಬಂದಿರೋಂಥ ಸಮಸ್ಯೆ ಏನಂದ್ರೆ, ಎಲ್ಲ ಜಾತಿಯಲ್ಲೂ ಕೂಡ ಬಡವರಿದ್ದಾರೆ. ಈ ಬಡವರಿಗೆ ಗ್ರಾಮದಲ್ಲಿ ನೂರು ಎಕರೆ ಸರ್ಕಾರಿ ಗೋಮಾಳ, ಸರ್ಕಾರಿ ಮುಪ್ಪತ್ತು ಈ ತರ ಜಮೀನುಗಳೈತೆ.
ಅವ್ರಿಗೆ ಜಮೀನುಗಳು ಬಿಟ್ಟರೆ ಬೇರೆ ಇಲ್ಲ. ಮತ್ತೆ ಈ ಕಡೆ ಉದ್ಯೋಗಗಳು ಮತ್ತೆ ಬೇರೆ ಕಂಪ್ನಿಗಳು ಇವೆಲ್ಲ ಎಲ್ಲ ಎಲ್ಲ ತರ ಸ್ವಲ್ಪ ಕಡಿಮೆ ಇರೋದ್ರಿಂದ ಆ ಜಮೀನುಗಳನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಇಲ್ಲಿರೋಂಥ ಕೆಲವು ಬಲ ಬಲಾಢ್ಯರು ಏನ್ ಮಾಡಿದ್ದಾರೆ, ಆ ಜಮೀನ ಕುರಿಗಳು ಮೇಯೋದಕ್ಕೆ, ದನಗಳು ಮೇಯೋದಕ್ಕೆ ಮೀಸಲಿಡ್ಬೇಕು ಅಂತ ಹೇಳ್ಬಿಟ್ಟು ಜಿಲ್ಲಾಧಿಕಾರಿಗಳಾಗ ಒತ್ತಾಯಿಸಿದ್ದಾರೆ. ನಾವ್ ಹೇಳೋಂಥದ್ದು ಮನುಷ್ಯರಿಗೆ ಇಲ್ಲ ಜಮೀನುಗಳಲ್ಲಿ ಅಲ್ವಾ, ಬದುಕೋದಕ್ಕೆ ಜನಗಳಿಗೆ ಇಲ್ಲ. ಹಂಗಾಗಿ ನಾವೇನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಕೊಟ್ಟಿದ್ದೀವಿ. ಏನ್ ವಿಚಾರ ಅಂದ್ರೆ, ದೇವರಕೋಟ ಗ್ರಾಮದಲ್ಲಿ ಸುಮಾರು ಅರವತ್ತು ಎಕರೆ ಜಮೀನನ್ನ ಎಲ್ಲಾ ಸಮುದಾಯದ ಬಡವರಿಗೆ, ಗ್ರಾಮಸ್ಥರು ಯಾರು ತೀರ್ಮಾನ ಮಾಡ್ತಾರೋ ಆ ಬಡವರಿಗೆ ಅರವತ್ತು ಎಕರೆ ಜಮೀನನ್ನ ದೇವರಕೋಟ ಗ್ರಾಮದಲ್ಲಿ ಭೂ ರೈತರು ಕೊಡಬೇಕು ಅಂತ ಹೇಳ್ಬಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ ಮಾನ್ಯ ಕಂದಾಯ ಸಚಿವರು ಇವರಿಬ್ಬರು ತೀರ್ಮಾನ ತಗೊಂಡು ಈ ಗ್ರಾಮಸ್ಥರಿಗೆಲ್ಲರಿಗೂ ಅರವತ್ತು ಎಕರೆ ಜಮೀನು ಮಂಜೂರು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಮನವಿ ಮಾಡಿದ್ದೀವಿ. ಅದಕ್ಕೆ ಜಿಲ್ಲಾಧಿಕಾರಿಗಳು ಕೂಡ ತಹಸೀಲ್ದಾರ್ ಅವರಿಗೆ ಪರಿಶೀಲನೆ ಮಾಡಿ ವರದಿ ಕೊಡಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆ ವರದಿ ಬಂದಿದ ತಕ್ಷಣ ಆ ವರದಿನ ಇಟ್ಕೊಂಡು ಸಚಿವರ ಹತ್ರ ಮಾತಾಡಿ ಇಮಿಡಿಯೇಟ್ ಆಗಿ ದೇವರಕೋಟ ಗ್ರಾಮಸ್ಥರಿಗೆ ಅರವತ್ತು ಎಕರೆ ಏನ್ ಸರ್ಕಾರಿ ಜಮೀನಿದೆ ಇದನ್ನ ಗ್ರಾಮದ ನಿರ್ಗತಿಕರಿಗೆ, ಅಂದ್ರೆ ನೀರು ಭೂಮಿ ಭೂಮಿನೇ ಇಲ್ದಿರ ಇರೋಂಥವ್ರಿಗೆ, ಜಮೀನು ಇಲ್ಲದೆ ಇರೋಂಥವ್ರಿಗೆ, ಭೂ ರೈತರಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಗ್ರಾಮಸ್ಥರು ಯಾರು ತೀರ್ಮಾನ ಮಾಡ್ತಾರೋ ಅವ್ರ ಹೆಸರು ಕೊಡಬೇಕು ಅರವತ್ತು ಎಕರೆ ಜಮೀನು ಅಂತ ಹೇಳ್ಬಿಟ್ಟು ಮುಂಬರುವ ದಿನಗಳಲ್ಲಿ ಹೋರಾಟ ಮಾಡಬೇಕು.
ಜಮೀನು ಇಲ್ಲದೆ ಇರುವಂತ
ಇದ್ರ ಸಲುವಾಗಿ ಮೊದಲಿಗೆ ಗ್ರಾಮಸ್ಥರು ಮಾತಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ಸರ್ ಅಷ್ಟೇ.
ಬಂದು ಇಲ್ಲೆಲ್ಲ ಕುಂದುಕೊರತೆಗಳೇನಿದೆ ಒಂದು ಸ್ವಲ್ಪ ತಿಳ್ಕೊಂಡು ಅದ್ರ ಬಗ್ಗೆ ಗಮನ ಹರಿಸೋಗೋಣ ಅಂತ ಬಂದಿದ್ದಾರೆ.
ಹೌದು ಹೌದು ಹೌದು.
ಹಾಗೆ ನೀವು ಹೋರಾಟ ಮಾಡ್ತಾ ಇರತಕ್ಕಂಥದ್ದು ರಾಜ್ಯಾದ್ಯಂತ ನಾವು ಕೂಡ ನೋಡ್ತಾ ಇದ್ವಿ, ಫೇಸ್ಬುಕ್ ಮತ್ತೆ ಏನು ಈ ಸಾಮಾಜಿಕ ಜಾಲತಾಣದಲ್ಲಿ ಖಂಡಿತ ಒಳ್ಳೆ ಒಂದು ನೀವು ಸಾಧನೆ ಕೂಡ ಮಾಡ್ತಾ ಬರ್ತಾ ಇದ್ದೀರಾ, ಜನಗಳಿಗೋಸ್ಕರ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದೀರಾ, ಅದನ್ನ ನೋಡ್ತಾ ಇದೀವಿ. ಹಾಗೆ ಇನ್ನು ಮುಂದಿನ ಇವತ್ತಿನ ಕಾರ್ಯ ಇನ್ನು ಬೇರೆ ಏನಾನ ಇದೆಯಾ ಇಲ್ಲಿ ಹಿರಿಯೂರು ತಾಲೂಕು ಎಲ್ಲನ ಹೋಗೋಂಥದ್ದು?
ಚಳ್ಳಕೆರೆ ಹೋಗ್ಬೇಕು. ಚಳ್ಳಕೆರೆ ನಮ್ಮ ಗಂಜಿಗುಂಟೆ ಗ್ರಾಮಕ್ಕೆ ವಿಸಿಟ್ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಗ್ರಾಮಸ್ಥರದ್ದು ಸುಮಾರು ದಿನಗಳಿಂದ, ಸುಮಾರು ಒಂದು ಮೂರು ತಿಂಗಳಿಂದ ಇವರು ಇಲ್ಲ ಬರಲೇಬೇಕು ಈ ಗ್ರಾಮಕ್ಕೆ ಅಂತ ಹೇಳ್ಬಿಟ್ಟು ಮೂರು ತಿಂಗಳಿಂದ ಇವರು ಹೇಳಿದ್ರ ಒಂದು ವಿಚಾರವಾಗಿ ಬಂದಿದ್ದೀನಿ.
ಹ್ಮ್ ಹ್ಮ್
ಬಟ್ ಇದೆಲ್ಲ ಏನ್ ದೊಡ್ಡ ವಿಚಾರ ಅಲ್ಲ ಅಣ್ಣ, ಯಾಕಂದ್ರೆ ಸರ್ಕಾರದಿಂದ ಬಡವ್ರಿಗೆ ಮಾಡ್ಕೊಡ್ಲಿ. ಈಗ ನಾವೇನೋ ಒಂದೇ ಸಮುದಾಯಕ್ಕೆ ಮಾಡ್ಬೇಕು, ಒಂದೇ ಕ್ಯಾಸ್ಟ್ ಅವ್ರಿಗೆ ಮಾಡ್ಬೇಕು ಅಂತ ಹೇಳ್ತಾ ಇಲ್ವಲ್ಲ, ಎಲ್ಲ ಜಾತಿಯವರು ಮಾಡ್ಕೊಳ್ಳಿ. ಯಾರು ಬಡವರು ಇದ್ದಾರೆ, ಯಾರು ಜಮೀನ್ ಇಲ್ವೋ ಅವ್ರಿಗೆಲ್ಲ ಮಾಡ್ಕೊಳ್ಳಿ. ಅದನ್ನ ಊರವರು ದೊಡ್ಡವರು ಇವರೆಲ್ಲ ಇದ್ದಾರೆ, ಇವರು ಇದ್ ಮಾಡಿ ತೀರ್ಮಾನ ತಗೊಳ್ತಾರೆ, ಆಗ್ಬೋದಲ್ವಾ? ಏನಂತೀರ ಅದಕ್ಕೆ? ಓಕೆ, ಆ ವಿಚಾರದಲ್ಲಿ ಮಾತಾಡೋಣ ಅಂತ ಬಂದ್ವಿ. ಓಕೆ, thank you.
ಸರಿ ಸರಿ ಸರಿ.
ಆಮೇಲೆ ಆಮೇಲೆ ಜಮೀನು ಉಳುಮೆ ಮಾಡುವಾಗ ಗ್ರಾಮದಲ್ಲಿರೋಂಥ, ಅದೇ ನಾವ್ ಹೇಳುದ್ವಲ್ಲ, ಸ್ವಲ್ಪ ದುಡ್ಡು ಕಾಸಿರೋಂಥವ್ರು ಮತ್ತೆ ಈ ಶ್ರೀಮಂತರು ಇವರೆಲ್ಲ ಏನ್ ಮಾಡ್ತಾರೆ, ಪೊಲೀಸ್ ಅವ್ರ ಕಡೆಯಿಂದ, ಪೊಲೀಸರ ಕಡೆಯಿಂದ ರೌಡಿಸಮ್ ಮಾಡಿಸ್ತಾ ಇದ್ದಾರೆ. ಅದು ಬಂದಿರೋದು. ಈಗ ಪೊಲೀಸ್ ಅವರು ಇವ್ರಿಗೆ ರಕ್ಷಣೆ ಕೊಡುವಂತ ಕೆಲಸ ಮಾಡ್ಬೇಕು. ಇನ್ನ ಜಾಸ್ತಿ ಮಾತಾಡಿದ್ರೆ ಪೊಲೀಸ್ನವ್ರಿಗೆ ಮತ್ತೆ ರೆವೆನ್ಯೂಗೆ ಸಂಬಂಧ ಇಲ್ಲ, ಸಿವಿಲ್ ಮ್ಯಾಟರ್ಸು. ಈಗ ಇವ್ರಾಗ ಉಳುಮೆ ಮಾಡ್ತಾರಂದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ತಹಸೀಲ್ದಾರು, ಎ ಸಿ, ಡಿ ಸಿ ಅವರೆಲ್ಲ ಇದ್ದಾರೆ. ಪೊಲೀಸ್ನವ್ರು ಬಂದು ಏಕಾಏಕಿ ಅವ್ರ ಮೇಲೆ ಚಾರ್ಜ್ ಮಾಡೋಂಥದ್ದು, ಲಾಠಿ ಚಾರ್ಜ್ ಮಾಡೋಂಥದ್ದು, ಅಲ್ಲೇ ಮಾಡೋಂಥದ್ದು, ಇವ್ರನ್ನ ಸ್ಟೇಷನ್ ಕರ್ಸ್ಕೊಳ್ಳೋಂಥದ್ದು, ಈ ತರ ಎಲ್ಲ ಮಾಡೋಂಥದ್ದು ತಪ್ಪು. ಸರ್ಕಾರಿ ಜಮೀನು ಉಳುಮೆ ಮಾಡೋಂಥ ರೈಟ್ಸು, ಉಳುಮೆ ಮಾಡೋಂಥ ಹಕ್ಕು ಸರ್ಕಾರದಲ್ಲಿ ಮತ್ತೆ ನಮ್ಮ ಇದರಲ್ಲಿ ಸಂವಿಧಾನದಲ್ಲಿ ಎಲ್ಲರಿಗೂ ಬಾಬಾ ಸಾಹೇಬರು ಕೊಟ್ಟಿರೋದು. ಸರ್ಕಾರಿ ಜಮೀನು ಉಳುಮೆ ಮಾಡ್ಕೊಳ್ಳಿ, ಅರ್ಥ ಆಯ್ತಲ್ವಾ? ಅದ್ರ ಸಲುವಾಗಿ ಯಾರಾದ್ರೂ ಇವ್ರ ಮೇಲೆ, ದೇವರಕೋಟೆ ಗ್ರಾಮಸ್ಥರ ಮೇಲೆ ಯಾರೇ ಆಗ್ಲಿ ದೇವರಕೋಟ ಗ್ರಾಮಸ್ಥರ ಮೇಲೆ ಆ ಥರ ಒಂದು ದೌರ್ಜನ್ಯ ಮಾಡಿದಾಗ ಸಹಿಸಲ್ಲ, ನಿರಂತರವಾಗಿ ಹೋರಾಟ ಮಾಡ್ತೀವಿ ಸರ್. ಪೊಲೀಸ್ನವ್ರು ಆಗ್ಬೋದು, ಡಿ ಸಿ ಅವ್ರಾಗ್ಬೋದು, ತಹಸೀಲ್ದಾರ್ ಆಗ್ಬೋದು, ಯಾರೇ ಆಗ್ಬೋದು, ಗ್ರಾಮದ ಮುಗ್ಧರ ಮೇಲೆ, ಒಂದು ಅಮಾಯಕರ ಮೇಲೆ ದೌರ್ಜನ್ಯ ಮಾಡೋಂಥ ಕೆಲಸ ಮಾಡಬಾರ್ದು. Thank you, ನಮಸ್ತೆ.
ಏನು ಹೋರಾಟಗಾರರಿದ್ದಾರೆ, ಸಂದೇಶ್ ಅವರು ಆಗಮಿಸಿರ್ತಕ್ಕಂಥ ವಿಚಾರ ಇವತ್ತು ದೇವ್ರಕೋಟದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಸಾಮಾಜಿಕ ಆ ಒಂದು ಹೋರಾಟನ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸಲಿಕ್ಕೆ ಆಗಮಿಸಿದ್ದಾರೆ ಹಿರಿಯೂರು ತಾಲೂಕಿಗೆ. ಮುಂದೆ ಈಗ ಚಳ್ಳಕೆರೆ ಕೂಡ ಹೋಗ್ತಾ ಇದ್ದಾರೆ, ಅಲ್ಲೂ ಕೂಡ ಹೋಗಿ ಭೇಟಿ ಆಗೋಣ. ಮುಂದಿನ ಸಂಕ್ಷಿಪ್ತ ವಿವರ ತಮಗೆ ತಿಳಿಸುವಂತ ಕೆಲಸ ಮಾಡ್ತೀನಿ. ನಮಸ್ಕಾರ.